ಇದು ಶಿವಮೊಗ್ಗ ಜಿಲ್ಲಾ ಪೊಲೀಸ್ ಸಂಚಾರ ಪೊಲೀಸ್ ಪ್ರಕಟಣೆ. ನೋಡಿ, ಶಿವಮೊಗ್ಗ ಜಿಲ್ಲೆಯಾದ್ಯಂತ ಸುಮಾರು ಹನ್ನೆರಡು ಸರ್ಕಲ್ಗಳಲ್ಲಿ ಪೊಲೀಸ್ ಇಲಾಖೆ ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಿಕೊಂಡು ಹದ್ದಿನ ಕಣ್ಗಾವಲನ್ನು ಇಟ್ಟಿದೆ. ಎಲ್ಲ ವಾಹನ ಸವಾರರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಯಾವುದೇ ರೀತಿಯಾದಂತಹ ಸಂಚಾರ ನಿಯಮಗಳನ್ನು ಉಲ್ಲಂಘನೆ ಮಾಡಬೇಡಿ. ಹಾಗೇನಾದರೂ ನೀವು ಉಲ್ಲಂಘನೆ ಮಾಡಿದ್ದೇ ಆಗಲ್ ಆದಲ್ಲಿ ನಿಮ್ಮ ವಿರುದ್ಧ ಇಂಡಿಯನ್ ಮೋಟಾರ್ ವೆಹಿಕಲ್ ಆ್ಯಕ್ಟ್ ರೀತ್ಯ ಪ್ರಕರಣವನ್ನು ಕೈಗೊಳ್ತೇವೆ. ಅದೇ ರೀತಿಯಾಗಿ ನೋಡಿ, ಮಹಾವೀರ ಸರ್ಕಲಲ್ಲಿ white colour scooty white colour scooty ಜೊತೆಗೆ ರೆಡ್ ಟೀ ಶರ್ಟ್ ಹಾಕಿರುವಂಥವ್ರು, ವೈಟ್ ಕಲರ್ ಸ್ಕೂಟಿ ನೀವೇ ಸ್ವಾಮಿ, ನೀವೇ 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 ಹೆಲ್ಮೆಟನ್ನು ಹಾಕಬೇಕು. K A fourteen H B six double eight two, K A fourteen H B six double eight two moped ಸವಾರರು ದಯಮಾಡಿ ನಿಮ್ಮ ಹಿಂದೆ ನಿಮ್ಮ ವೈಫು ಅಥವಾ ಯಾರೋ ಕೂತಿದ್ದಾರೆ, ಮಗು ಬೇರೆ ಇದೆ, ದಯಮಾಡಿ ಹೆಲ್ಮೆಟನ್ನು ವಿಯರ್ ಮಾಡಿ. ಸೇಫ್ ಜೊತೆಗೆ Indian Motor Vehicle Act High Court ಒಂದು ಆರ್ಡರ್ ಮಾಡಿದೆ, ಸೇಫ್ಟಿ ಹಾರ್ನೆಸ್ ಅನ್ನು ಉಪಯೋಗಿಸಿ ಅಂತೇಳಿ ಮಕ್ಕಳಿಗೆ. ನೀವೇ ಇವರೇ ಜೊತೆಗೆ ಮಕ್ಕಳು ಇರ್ತಾರೆ, ಫ್ಯಾಮಿಲಿ ಇರ್ತಾರೆ, ದಯಮಾಡಿ ಹೆಲ್ಮೆಟನ್ನು ವಿಯರ್ ಮಾಡೋದನ್ನು ಫಸ್ಟು ತಿಳ್ಕೊಳ್ಳಿ. ನಿಮಗೆ ಇಂಡಿಯನ್ ಮೋಟಾರ್ ವೆಹಿಕಲ್ ಆ್ಯಕ್ಟ್ ರೀತ್ಯ ಏನು ಹೆಲ್ಮೆಟ್ ಹಾಕಿ ಹಾಕಿಲ್ವೋ ಅದಕ್ಕೆ ಐನೂರು ರೂಪಾಯಿಗಳ ದಂಡವನ್ನು ವಿಧಿಸ್ತಾ ಇದ್ದೀವಿ. ನಿಮ್ಮ ಮನೆಗೆ ನೋಟಿಸ್ ಬರುತ್ತೆ ಇವರೇ. ಅದೇ ರೀತಿಯಾಗಿ ನೋ ಪಾರ್ಕಿಂಗ್ಗಳಲ್ಲಿ ವೆಹಿಕಲ್ಗಳನ್ನು ನಿಲ್ಲಿಸಬಾರ್ದು, ಜೊತೆಗೆ ಸ್ಟಾಪ್ ಲೈನನ್ನು ಕ್ರಾಸ್ ಮಾಡಬೇಡಿ.
Police.
ಅದೇ ರೀತಿಯಾಗಿ ನೀವು ಯಾವುದೇ ರೀತಿಯಾದಂಥ ಎಲ್ಲೇ ಕೂಡ ಶಿವಮೊಗ್ಗ ಜಿಲ್ಲೆಯಾದ್ಯಂತ, ಶಿವಮೊಗ್ಗ ನಗರದಾದ್ಯಂತ ಯಾವುದೇ ಸಂಚಾರ ನಿಯಮಗಳನ್ನು ಉಲ್ಲಂಘನೆ ಮಾಡಿದರೆ ನಮ್ಮ ಪೊಲೀಸ್ನವರು ಮೊಬೈಲಲ್ಲಿ ಕೂಡ ಫೋಟೋವನ್ನು ತೆಗೆದು ತಾವೇನು ವೈಲೇಷನ್ಸ್ ಮಾಡ್ತೀರಾ ಅದಕ್ಕೆ ಸಂಬಂಧಪಟ್ಟಂಗೆ I T M S through Indian Motor Vehicle Act ರೀತ್ಯ ದಂಡವನ್ನು ವಿಧಿಸ್ತೀವಿ. ನೋಡಿ, ಅಲ್ಲೊಬ್ಬ ವಾಹನ ಸವಾರರು ಸಿಗ್ನಲನ್ನು ಜಂಪ್ ಮಾಡಿಕೊಂಡು ಪ್ರತಿ ಏನು ಸಿಗ್ನಲ್ ಬಿಟ್ಟಿದೆ ಆ ವಾಹನ ಸವಾರರಿಗೆ ಅಡ್ಡಲಾಗಿ ಹೋಗ್ತಾ ಇದ್ದಾರೆ. ಮಹಾವೀರ ಸರ್ಕಲಲ್ಲಿ ವೈಟ್ ಕಲರ್ ಟೋಪಿ ಹಾಕಿದ್ದೀರಾ ನೋಡಿ ಸ್ವಾಮಿ, ನೀವೇ ದಯಮಾಡಿ ಹಾಗೆ ಹೋಗಬೇಡಿ. ಸಂಚಾರ ಸಂಚಾರ ನಿಯಮಗಳ ಪಾಲನೆ ನಮ್ಮೆಲ್ಲರ ಮೊದಲ ಆದ್ಯ ಕರ್ತವ್ಯವಾಗಿರಬೇಕು. ನೋಡಿ, ಸ್ಟೂಡೆಂಟ್ಸ್ ಏನು ರಸ್ತೆಯಲ್ಲಿ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ, ಸಿಗ್ನಲ್ ಬಿಟ್ಟಿದೆ ಹಾಗೆ ನೀವು ಬರ್ತಾ ಇದ್ದೀರಾ, ನೀವು ಮತ್ತೆ ಮೊಬೈಲಲ್ಲಿ ಬೇರೆ ಮಾತಾಡ್ತಿದ್ದ ಮಾತಾಡ್ತಾ ಇದ್ದೀರಾ. ಆ, ಇದು ಒಳ್ಳೇದಲ್ಲ, ಇದು ಒಳ್ಳೆ ಬೆಳವಣಿಗೆ ಅಲ್ಲ. ನೀವು ಬೇರೆ ಸ್ಟೂಡೆಂಟ್ಸ್ ಬೇರೆ ಇದ್ದೀರಾ. ಸಂಚಾರ ನಿಯಮಗಳನ್ನು ಪಾಲನೆ ಮಾಡೋದು ನಿಮ್ಮ ಮೊದಲ ಆದ್ಯ ಕರ್ತವ್ಯವಾಗಿರಬೇಕು. ಅದೇ ರೀತಿಯಾಗಿ ಶಿವಮೊಗ್ಗ ಜಿಲ್ಲೆಯಾದ್ಯಂತ ವಿವಿಧ ಸರ್ಕಲ್ಗಳಲ್ಲಿ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಸೈನ್ ಬೋರ್ಡ್ಗಳನ್ನು ಹಾಕಿದ್ದೀವಿ. For example, no parking sign ಬೋರ್ಡ್ಗಳಿದ್ರೆ ಅಲ್ಲಿ ಯಾವುದೇ ರೀತಿಯಾದಂತಹ ವಾಹನಗಳನ್ನು ಪಾರ್ಕ್ ಮಾಡಬಾರ್ದು. ಅದೇ ರೀತಿಯಾಗಿ ಟೂ ವೀಲರ್ ಪಾರ್ಕಿಂಗ್ ಅಂತ ಇರುತ್ತೆ, ಅಂಥ ಸ್ಥಳಗಳಲ್ಲಿ ಟೂ ವೀಲರ್ಗಳನ್ನು ಮಾತ್ರ ಪಾರ್ಕ್ ಮಾಡಬೇಕು. ಫೋರ್ ವೀಲರ್ ಪಾರ್ಕಿಂಗ್ ಇದ್ದ ಕಡೆ ಫೋರ್ ವೀಲರನ್ನು ಪಾರ್ಕ್ ಮಾಡಬೇಕು. ಆಮೇಲೆ ಯಾವುದೇ ವಾಹನವನ್ನು, ಇದನ್ನು ಈ ಪ್ರಕಟಣೆ ಆಟೋ ಚಾಲಕರಿಗೆ ಮತ್ತು ಸಿಟಿ ಬಸ್ನವರಿಗೆ, ಎಲ್ಲೆಂದರಲ್ಲಿ ವಾಹನಗಳನ್ನು ನಿಲ್ಲಿಸಬಾರ್ದು.
ತಾವು ಆ ರೀತಿ ನಿಲ್ಲಿಸೋದ್ರಿಂದ ಶಿಮ್ ಟ್ರಾಫಿಕ್ ಜಾಮ್ ಆಗಿ ಸಂಚಾರಕ್ಕೆ ತೊಂದರೆ ಆಗುತ್ತೆ. ಹಾಗಾಗಿ ಎಲ್ಲೆಂದರಲ್ಲಿ ವಾಹನಗಳನ್ನು ನಿಲ್ಲಿಸಬೇಡಿ. ಧನ್ಯವಾದಗಳು.